Hi, hello, ನಮಸ್ತೆ, welcome back to my channel. ಏನಿವತ್ತು ಸ್ಪೆಷಲ್ ಡೇ ಅಂತ ಅನ್ಕೋತಿದ್ದೀರಾ? ಯಾವುದೇ ಹಬ್ಬನೂ ಅಲ್ಲ, ಏನೂ ಅಲ್ಲ, ಏನಿದು ಅಂತ. ಸೊ ಬೆಳಗ್ಗೆ ಎದ್ದು ಮನೆ ದೇವ್ರ ಪೂಜೆ ಮಾಡಿ ಡ್ಯೂಟಿಗೆ ಹೋಗಬೇಕಾಗಿತ್ತು. ಸೊ ಅಷ್ಟರೊಳಗಡೆ ಒಂದು ಸ್ಮಾಲ್ ಸೆಲೆಬ್ರೇಷನ್ ಏನಂದರೆ ಇವತ್ತು ನಮ್ಮದು ಆ್ಯನಿವರ್ಸರಿ. ಸೊ ನನಗೆ ಕುಂಕುಮ ಇಟ್ಟರು, ಅವಳಿಗೆ ಫಸ್ಟ್ ಇಟ್ಟಿಲ್ಲ ಅಂತ ನನ್ನ ಮಗಳಾಗಲೇ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡಿದ್ದಾಳೆ. ಕೈ ಕಟ್ಕೊಂಡು ಮುನ್ಸ್ಕೊಂಡು ಇದು ಮಾಡಿದ್ದಾಳೆ. ಅವಳನ್ನ ಕನ್ವಿನ್ಸ್ ಮಾಡ್ತಾಯಿದ್ದೀವಿ ಇಬ್ಬರೂ. ಸೊ ಆಮೇಲೆ ಅವರು ಅವಳಿಗೂ ಕುಂಕುಮ ಇಟ್ಟರು. ಸೊ ಇಬ್ಬರು ಒಟ್ಟಿಗೆ ದೇವರ ಪೂಜೆ ಮಾಡಿ ಚಿನ್ನಮ್ಮನ ಕನ್ವಿನ್ಸ್ ಮಾಡಿ ಸೊ ದೇವರ ಆಶೀರ್ವಾದ ತಗೊಂಡು, ಅಮ್ಮ ಇದ್ದರು ಆ ಟೈಮಲ್ಲಿ, ಸೊ ಅಮ್ಮಂದು ಬ್ಲೆಸ್ಸಿಂಗ್ಸ್ ತೊಗೊಂಡ್ವಿ. ನಮ್ಮ ಮನೆಯವರು ಆಶೀರ್ವಾದ ಮಾಡ್ತಿದ್ದಾರೆ, ಇಬ್ಬರು ಸೇರ್ಕೊಂಡು ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಅವಳು ನಗ್ತಾ ಇದ್ಲು ನನ್ನ ಮಗಳು, ಏನು ಪಾಪ ಇದು, ಯಾಕೆ ಪಾಪ ಇದು, ಯಾಕೆ ಹಿಂಗೆ ಅಂತ. ಅಷ್ಟರಲ್ಲಿ ಒಂದು ಸ್ಮಾಲ್ ಫ್ಯಾಮಿಲಿ ಫೋಟೋ ಅಮ್ಮನಿಂದ. ನೆಕ್ಸ್ಟ್ ಈಗ ಅಮ್ಮನ ಬ್ಲೆಸ್ಸಿಂಗ್ಸು. ಸೊ ಅಮ್ಮ ನೂರು ಕಾಲ ಸುಖವಾಗಿ ಬಾಳಿ ಅಂತ ಆಶೀರ್ವಾದ ಮಾಡಿದ್ರು. ಸೊ ಹಾಗೆ ಒಂದು ದೇವ್ರ ಪೂಜೆ ಮಾಡಿದ್ದು ಕ್ಯಾಪ್ಚರ್ ಮಾಡಿಕೊಂಡು ಸ್ಕೂಲಿಂದ ಬಂದೆ. ಬಂದು ಈವ್ನಿಂಗು ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು.
ಹಂಗೆ ಎದ್ದೇಳಿಸ್ಬಾರ್ದು, ಕಚ್ಬಿಡುತ್ತೆ.
ಕ್ಯಾಬ್ಗೂ ಬುಕ್ ಮಾಡಿದ್ವಿ.
ಮತ್ತೆ
ಸೊ ಅದು ಎಲ್ಲ ಬರೋದು ಲೇಟ್ ಆಗಿತ್ತು ಅಂತ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ.
ನಾನು ಹೇಳಿಲ್ಲ, ಮೊನ್ನೆ ಸಂತೆ ತಪ್ಪಿಸ್ಕೊ ಬಂದಿದ್ದೀನಿ ನಾನು.
ಆಮೇಲೆ ಸೌತ್ ಎಂಡ್ ಹೋಟೆಲ್ ಕರ್ಕೊಂಡು ಹೋದರು. ಸೊ ಅಮ್ಮ ಇದ್ದಿದ್ದರಿಂದ ಫಸ್ಟ್ ಟೈಮ್ ಅಮ್ಮನ ಜೊತೆ ನಾವು ಆಚೆ ಹೋಗಿದ್ದು. ನನ್ನ ಮಗಳು ಸುಮ್ಮನೆ ಹೋದಲ್ಲೆಲ್ಲ ತಿಂತೀನಿ ಅಂತ ಆರ್ಡ್ರ್ ಮಾಡ್ತಾಳೆ ಅಷ್ಟೇ. ಸೊ ಅವಳಿಗೆ ಇಷ್ಟ ಆಗಿದ್ದು ಒಂದೇ ಕಾರ್ನ್, ಇಷ್ಟ ಆಗೋದು ಎಲ್ಲಿ ಹೋದ್ರೂ ಕಾರ್ನ್ ಇಂದ ಮಾಡಿರೋಂಥ ಒಂದು ಸ್ಟಾರ್ಟರ್ಸು ಆ ಥರ ಇಷ್ಟಪಡ್ತಾಳೆ. ಆ ನ್ಯೂಡಲ್ಸ್ದು ಅದನ್ನು ಇಷ್ಟಪಡ್ತಾಳೆ. ಸೊ ಅವಳಿಗೆ ಅದನ್ನು ಇಷ್ಟ ಅಂತ ಅದನ್ನು ಆರ್ಡ್ರ್ ಮಾಡಿದ್ರು. ಸೊ ಅದು ಒಂದೇ ತಿಂದಿದ್ದವಳು, ಅದನ್ನು ಸ್ವಲ್ಪ ತಿಂದಳು ಅಷ್ಟೇನೆ. ಸೊ ಅಮ್ಮನ ಜೊತೆ ಹಾಗೆ ಒಂದು ಶಾರ್ಟ್ ವೀಡಿಯೋ ಕವರ್ ಮಾಡಿಕೊಂಡು, ಏನಂತ ಹೇಳಿದ್ರೆ ನಮ್ಮ ಮನೆಯವರು 7 ಗಂಟೆಗೆ ಬರ್ತೀನಿ ರೆಡಿ ಆಗಿ ಅಂತ ಹೇಳಿದರು. <laughs> ನಾವು ಬರ್ತಾರೆ ಅಂತ ರೆಡಿಯಾಗಿ ಕೂತಿದ್ವಿ. ಬಂದರು ಬಂದರು ಬಂದರು, ಫುಲ್ ಲೇಟಾಗಿ ಬಂದರು. ಅವತ್ತೇನೋ ಅರ್ಜೆಂಟ್ ಕೆಲಸ ಬಂತು ಅಂತ. ಸೊ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ ಹೇಳಿದ್ರೆ 7 ಇಯರ್ಸ್ ಕಂಪ್ಲೀಟ್ ಆಗಿ 8 ಇಯರ್ಸ್, 8ನೇ ವರ್ಷಕ್ಕೆ ಕಾಲಿಟ್ವಿ.
ಸೀಟ್ ಮೇಲೆಲ್ಲ ಓಡಾಡಿಕೊಂಡು ಕೊನೆಗೆ ಅಜ್ಜಿ ಜೊತೆ ಪ್ರೀತಿಯಿಂದ ತಿನ್ನಿಸ್ಕೊಂಡ್ಲು ನೂಡಲ್ಸ್ನ. ಸೊ ಊಟ ಆದಮೇಲೆ ಐಸ್ ಕ್ರೀಮ್ ತಿಂತೀನಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿಂದ್ಲು.
ಆಯ್ತಾ ಊಟ ನಿಮ್ದು? ಚೆನ್ನಾ ಆಯ್ತಾ? ವಾ, ನಂಗೆ
ನೆಕ್ಸ್ಟು ಅದಾದಮೇಲೆ ಒಂದು ಸ್ಮಾಲ್ ಫ್ಯಾಮಿಲಿ ಫೋಟೋಶೂಟ್ ಮಾಡಿಕೊಂಡು ಹೋಟೆಲ್ ತುಂಬ ಇದೆಲ್ಲ ಯಾಕಮ್ಮ ಹಾಕಿದ್ದಾರೆ, ನೀನು ಮನೇಲಿ ಹಾಕಮ್ಮ ಅಂತ ಎಲ್ಲ ನನಗೆ ಹೇಳ್ತಾಯಿದ್ರು.
ತಿನ್ಕೋ, ಬೇಗ ಬೇಗ ತಿನ್ಕೋ ನೀನು. ಚೆನ್ನಾಗಿ ಕಾಣಿಸ್ಲಿ, ಎಲ್ರು ಬರ್ಲಿ ನಮ್ಮ ಹೋಟೆಲ್ಗೆ ಅಂತ.
ಹಾಂ, ಮನೇಲಿ ಹಾಕ್ತೀನಿ, ಹಾಲಲ್ಲಿ ಇಟ್ಬಿಡ್ತೀನಿ, ನೀನು ದಿನ ಅದರಲ್ಲೇ ಸ್ವಿಮ್ಮಿಂಗ್ ಮಾಡುವಂತೆ ಅಂತ ಹೇಳ್ಕೊಂಡು ಹಾಗೆ ಒಂದು ರೌಂಡ್ ಒಂದು 10 ನಿಮಿಷ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಸೆಲ್ಫೀಸ್ ತೊಗೊಂಡು
ಬಾ ಇಲ್ಲಿ ಬೇಗ, ಬಾ ಬೇಗ.
ಕೊನೆಗೆ ಆ್ಯನಿವರ್ಸರಿ ಸೆಲೆಬ್ರೇಷನ್ ಆಲ್ಮೋಸ್ಟ್ ಎಂಡಿಗೆ ಬಂತು. ಸೊ ಇದು ಹೆಂಗಾಯ್ತು ಅಂತಂದರೆ, ಏನೋ ವಿತೌಟ್ ಪ್ಲ್ಯಾನಿಂಗ್ ಅನ್ನೇನೋ ಹೇಳ್ತಾರಲ್ಲ ಹಾಗೆ. ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ಸ್ಕೂಲಿಗೆ ಹೋಗಿ ಬಂದೆ. ಸೊ ಸಂಜೆ ನಮ್ಮ ಮನೆಯವರು 6:30ಗೆ ಫೋನ್ ಮಾಡಿ, ರೆಡಿ ಆಗಿರು ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು. ಸರಿ, ಅಮ್ಮನೂ ಇದ್ರಲ್ಲ, ಸರಿ ಅಂತ ಹೊರಟ್ವಿ. ಸೊ ಈಗ ಅಮ್ಮ ಮತ್ತು ಮೊಮ್ಮಗಳದೊಂದು ಸ್ಮಾಲ್ ಫೋಟೋಶೂಟ್ ಆಗುತ್ತೆ. ಫೋಟೋಶೂಟ್ ಮಾಡಿಕೊಂಡು, ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳು ಆಚೆ ಹೋದರೆ, ಹೋಟೆಲ್ಗೆ ಹೋದರೆ, ರೆಸ್ಟೋರೆಂಟ್ಗೆ ಹೋದರೆ, ಅಥವಾ ಆಚೆ ಹೋದ್ರೇ ಸಾಕು, ಮೊಬೈಲ್ ಕೈಲಿದ್ದರೆ ಸಾಕು, ಸೆಲ್ಫೀಸು, ವೀಡಿಯೋಸು, ಫೋಟೋಸು, ಕ್ಯಾಮ್ರಾ ಗ್ಯಾಲ್ರಿ ಮೆಮೊರಿ ಎಲ್ಲ ಫಿಲ್ ಆಗೋಗ್ಬಿಟ್ಟಿರುತ್ತೆ.
Bye bye.
ಸೊ ನನ್ನ ಮಗಳು ಇಲ್ಲಿ ಜೋಕಾಲಿ ಆಡ್ತೀನಿ ಅಂತ ಜೋಕಾಲಿ ಆಡ್ತಿದ್ಲು, ಅವರಪ್ಪ ಅದನ್ನ ಕ್ಯಾಪ್ಚರ್ ಮಾಡ್ತಾಯಿದ್ರು. ಸೊ ಜೀವನದಲ್ಲಿ ಏಳು ಬೀಳು, ಸುಖ ದುಃಖ, ನೋವು ನಲಿವು ಎಲ್ಲದೂ ಸಹ ಇರುತ್ತೆ. ನಾವು ನೆಗೆಟಿವ್ಸ್ನೆಲ್ಲ ತೆಗೆದು ಹಾಕಿ ಪಾಸಿಟಿವ್ ಜೊತೆ ಮುಂದೆ ನಡಿಬೇಕು.
Reach home. Actually cake cutting celebration plan ಮಾಡಿದ್ರು ನಮ್ಮ ಮನೆಯವರು. ಅವ್ರು ಬಂದಿದ್ದು ಎಷ್ಟು ಗಂಟೆಗೆ ಮಮ್ಮಿ? 9 ಗಂಟೆ. 7:30ಗೆ ರೆಡಿಯಾಗಿ ಕೇಳ್ಬಿಟ್ಟು ಬಂದಿದ್ದು 8:45. ನಾವು ಹೊರಟಿದ್ದು 9 ಗಂಟೆ. ಸೊ 9 ಗಂಟೆಗೆ ಹೋಟೆಲಲ್ಲಿ ಕೇಕ್ ಕಟ್ ಮಾಡೋದು, ಮತ್ತು ಕೇಕ್ ತಿಂದರೆ ಒಟ್ಟು ಒಂಥರ ಹೊಟ್ಟೆ ಊದ್ಕೊಂಡಂಗಾಗುತ್ತೆ, ಊಟ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿ ಫ್ಯಾಮಿಲಿ ಊಟ ಮಾಡ್ಕೊಂಡು ಬಂದ್ವಿ. ಆ್ಯನಿವರ್ಸರಿ ಇಷ್ಟೇ ಸೆಲೆಬ್ರೇಷನ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye.